ಲಾರಿ ಡಿಕ್ಕಿಯಾದಂತಹ ಪರಿಣಾಮ ತಂದೆ ಹಾಗೆ ಇಬ್ಬರು ಮಕ್ಕಳು ಸಾವನ್ನಪ್ಪಿರುವಂತಹ ಘಟನೆ Raichur ಇನಲ್ಲಿ ಸಂಭವಿಸಿದೆ. ಈ ರೀತಿಯಾದಂತಹ ಒಂದು ದುರಂತ ಸಂಭವಿಸಿರೋದು Raichur ಇನ Manvi ತಾಲೂಕಿನ ನೀರಮಾನವಿ ಎನ್ನುವಂತಹ ಪ್ರದೇಶದ ಬಳಿ ಸಂಭವಿಸಿರುವಂತಹ ದುರ್ಘಟನೆ ಇದು. ಲಾರಿ ಬೈಕಿಗೆ ಡಿಕ್ಕಿಯಾದಂತಹ ಪರಿಣಾಮ ಮೂವರು ಸಾವನ್ನಪ್ಪಿದ್ದಾರೆ. ವಿಪರ್ಯಾಸ ಅಂತಂದ್ರೆ ತಂದೆ ಜೊತೆಗೆ ಇಬ್ಬರು ಮಕ್ಕಳು ಸಾವನ್ನಪ್ಪಿರೋರು. ಮೂವತ್ತೈದು ವರ್ಷದ ಹುಲಿಗೆಪ್ಪ, ಹನ್ನೆರಡು ವರ್ಷದ ಉಗ್ರ ನರಸಿಂಹ, ಆರು ವರ್ಷದ ಸಿದ್ದು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮೃತರೆಲ್ಲರೂ ಕೂಡ Manvi ತಾಲೂಕಿನ ತುಪ್ಪದೂರು ಗ್ರಾಮದವರಾಗಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಸದ್ಯ ಲಾರಿಯನ್ನ ಜಪ್ತಿ ಮಾಡಿದ್ರು ಜಪ್ತಿ ಮಾಡಿದ್ದಾರೆ Manvi ಪೊಲೀಸರು. ಹಾಗೆ ಲಾರಿ ಚಾಲಕನನ್ನ ಬಂಧಿಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಈ ರೀತಿಯಾದಂತಹ ಅಪಘಾತ ಸಂಭವಿಸ್ತಾ ಇದ್ದಂತೆ ಸಂಬಂಧಿಕರು ಬಂದು ಅಲ್ಲಿ ಆಕ್ರಂದಿಸ್ತಾ ಇರುವಂಥದ್ದನ್ನ ನೋಡಬಹುದಾಗಿದೆ. ಎಂಥವರಿಗೂ ಕೂಡ ಬಹಳ ಬೇಸರ ತರಿಸುವಂತಹ ಘಟನೆ ಇದು. ಇಬ್ಬರು ಮಕ್ಕಳನ್ನ ತಂದೆ ಕರ್ಕೊಂಡು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಮೂವರು ಕೂಡ ಅಲ್ಲಿ ಆ ಸ್ಪಾಟ್ ನೋಡಿದ್ರು ಕೂಡ ಮೂವರು ಕೂಡ ಎಲ್ಲೂ ಬೇರೆ ಬೇರೆ ಆಗಿಲ್ಲ, ಮೂವರು ಕೂಡ ಒಟ್ಟಿಗೆ ಸಾವನ್ನಪ್ಪಿದ್ದಾರೆ. ಅಂದ್ರೆ ಆ ಒಂದು ಸ್ಪಾಟ್ ಅಲ್ಲಿ ನೋಡಿದಂತಹ ಸಂದರ್ಭದಲ್ಲೂ ಕೂಡ ಎಲ್ಲೂ ಬಾಡಿಗಳು ಕೂಡ ಛಿದ್ರ ಛಿದ್ರ ಆಗಿಲ್ಲ, ಒಂದೇ ಇರುವಂತಹ ಜಾಗದಲ್ಲೇ ಹೀಗೆ ಮೂವರು ಕೂಡ ಈ ರೀತಿಯಾಗಿ ಶವವಾಗಿ ಬಿದ್ದಿದ್ದಾರೆ. ಬಹುಶಃ ಭಾನುವಾರ ಆಗಿತ್ತು, ಶಾಲೆ ಇರ್ಲಿಲ್ವೋ ಏನೋ, ಈ ಕಾರಣಕ್ಕಾಗಿ ಮಕ್ಕಳನ್ನ ತಂದೆ ಕರ್ಕೊಂಡು ಹೋಗ್ತಾ ಇದ್ರೋ ಏನೋ, ಆದ್ರೆ ಈ ರೀತಿಯಂತ ಒಂದು ದುರಂತ ಸಂಭವಿಸ್ಬಿಟ್ಟಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಬಿರಾದಾರ್. ಸಿದ್ದು ಬಿರಾದಾರ್, ಹೇಗೆ ಸಂಭವಿಸಿದ್ದು ಘಟನೆ, ಏನ್ ಡೀಟೇಲ್ಸ್ ಲಭ್ಯ ಆಗಿದೆ ಸಿದ್ದು ಬಿರಾದಾರ್?
ಮಾಲ್ತೇಶ್, ಪ್ರಮುಖವಾಗಿ Raichur ಜಿಲ್ಲೆಯ Manvi ತಾಲೂಕಿನ Manvi ಪಟ್ಟಣಕ್ಕೆ ಬಂದಿರತಕ್ಕಂತ ತಂದೆ ಇಬ್ಬರು ಮಕ್ಕಳು ಬೈಕ್ ಮೇಲೆ ತಮ್ಮ ಗ್ರಾಮಕ್ಕೆ ತುಬದೂರು ಗ್ರಾಮಕ್ಕೆ ತೆರಳುತ್ತಾ ಇದ್ರು. Manvi ತಾಲೂಕಿನ ತುಬದೂರು ಗ್ರಾಮಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಹಿಂಬದಿಯಿಂದ ಬಂದಂತಹ ಲಾರಿ ಆ ಬೈಕ್ ಮೇಲಿದ್ದಂತ ತಂದೆ ಮಕ್ಕಳಿಗೆ ನೇರವಾಗಿ ಡಿಕ್ಕಿ ಹೊಡೆದಿದೆ. ಓವರ್ಟೇಕ್ ಮಾಡಕ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎದುರುಗಡೆ ಒಂದು ವೆಹಿಕಲ್ ಬಂದಿದೆ. ಆ ವೆಹಿಕಲ್ ಅನ್ನ ಪಾಸ್ ಮಾಡೋದಕ್ಕೆ ಹೋಗಿ ಲಾರಿಯನ್ನು ನೇರವಾಗಿ ಬೈಕಿಗೆ ಡಿಕ್ಕಿ ಹೊಡೆದಿರೋ ಕಾರಣಕ್ಕಾಗಿ ಗಾಡಿಯಲ್ಲಿದ್ದಂತಹ ತಂದೆ ಮತ್ತು ಇಬ್ಬರು ಮಕ್ಕಳು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಈಗಾಗಲೇ ದೃಶ್ಯದಲ್ಲಿ ಕಾಣ್ತಾ ಇರಬಹುದು ಯಾವ ರೀತಿ ಹುಲಿಗೆಪ್ಪ ಅಂತಕ್ಕಂಥ ಮೂವತ್ತೈದು ವರ್ಷದ ವ್ಯಕ್ತಿ ಮತ್ತು ಆತನ ಮಕ್ಕಳು ಉಗ್ರನರಸಿಂಹ ಮತ್ತು ಸಿದ್ದು ಅಂತಕ್ಕಂಥ ಇಬ್ಬರು ಮಕ್ಕಳು ಮೃತಪಟ್ಟಿರ್ತಕ್ಕಂಥದ್ದು. ಇವತ್ತು ಭಾನುವಾರ ಆಗಿರೋ ಕಾರಣಕ್ಕೆ Manvi ಪಟ್ಟಣಕ್ಕೆ ಕೆಲವೊಂದು ಸಂತೆ ತರಕಾರಿ ವ್ಯಾಪಾರಿ ಖರೀದಿ ಮಾಡೋದಕ್ಕೋಸ್ಕರ ಬಂದಿದ್ರು ಅಂತಕ್ಕಂಥ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೃತದೇಹಗಳನ್ನ Manvi ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಒಟ್ಟಾರೆ Raichur ಮತ್ತು Manvi ಇರ್ತಕ್ಕಂಥ ಈ ಹೆದ್ದಾರಿಯಿಂದ ಸಾಕಷ್ಟು ಅಪಘಾತಕ್ಕೆ ಮೃತ್ಯುಕ್ಕೂ ಪರಿವರ್ತನೆ ಆಗ್ತಾ ಇದೆ. ಲಾರಿಯವರು ಸಿಕ್ಕಾಪಟ್ಟೆ ಓವರ್ಟೇಕ್ ಆಗಿ ಓಡಿಸ್ತಕ್ಕಂಥ ಕಾರಣಕ್ಕಾಗಿ ಇಂತಹ ಅಪಘಾತಗಳು ಪದೇ ಪದೇ ನಡೀತಾ ಇರತಕ್ಕಂಥದ್ದು. ಇವರು ತುಬ್ದೂರು ಗ್ರಾಮಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಒಂದು ದುರಂತ ಸಾವಿಗೀಡಾಗಿರೋದು ನಿಜಕ್ಕೂ ಒಂದು ದೊಡ್ಡ ಅಪಘಾತ, ಭೀಕರ ಅಪಘಾತದಿಂದಾಗಿ ಸಾಕಷ್ಟು ಜನ ಅಲ್ಲಿ ಜಮಾವಣೆಗೊಂಡಿದ್ರು. ಈ ರೀತಿ ಲಾರಿಗಳು ಎರ್ರಾಬಿರಿ ಓಡಿಸ್ತಾ ಇರೋದಕ್ಕೆ ಕಡಿವಾಣ ಹಾಕ್ಬೇಕು ಅಂತಕ್ಕಂಥ ಒತ್ತಾಯ ಕೂಡ ಸ್ಥಳೀಯರು ಮಾಡ್ತಾ ಇದ್ರು. ಇನ್ನು ನೀರ್ಮಾನಿ ಬಳಿ ಸಾಕಷ್ಟು ಜನಜಂಗುಳಿ ಇರುತ್ತೆ. ಬಸ್ಗಳು ಬಸ್ನ ಕೂಡ ಅಲ್ಲಿ ಪಕ್ಕದಲ್ಲಿ ಇರತಕ್ಕಂಥದ್ದು. ಆ ಜನಜಂಗುಳಿ ಇದ್ರು ಸಹ ಲಾರಿ ಚಾಲ ಲಾರಿ ಲಾರಿ ಚಾಲಕರು ಯಾವುದೇ ರೀತಿಯ ಒಂದು ಕಾಳಜಿನ ತೋರಿಸಿದ್ರೆ ನಿಷ್ಕಾಳಜಿಯಿಂದ ವಾಹನವನ್ನು ಓಡಿಸ್ತಾರೆ, ಎರ್ರಾಬಿರಿ ಓಡಿಸ್ತಾ ಇರೋ ಕಾರಣಕ್ಕಾಗಿ ಈ ಘಟನೆ ಸಂಭವಿಸಿದೆ. ಲಾರಿ ಚಾಲಕನ ಈಗಾಗಲೇ ಪೊಲೀಸರು ವಶಪಡಿಸಿಕೊಂಡು ಬಂಧಿಸಿದ್ದಾರೆ ಮತ್ತು ಲಾರಿಯನ್ನು ಕೂಡ ಜಪ್ತಿ ಮಾಡಿಕೊಂಡು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮಾಲ್ತೇಶ್.
ಓಕೆ, ಧನ್ಯವಾದ ಸಿದ್ದು ಬಿರಾದಾರ್.